ಸುಮಾರು ಜನ ನನಗೆ ಫಿಟ್ಕರಿ ಬಗ್ಗೆ ಕ್ವೆಶನ್ಸ್ ಕೇಳ್ತಿದ್ರಿ. ಅಂದರೆ ಅದ್ರದ್ದು ಶುದ್ಧೀಕರಣ ಒಂದು ದೊಡ್ಡ ಇಶ್ಯೂ ಆಗ್ತಾಯಿದೆ, ನೀರಾಗಿ ಕನ್ವರ್ಟ್ ಆಗ್ತಿದೆ ಅಂತೆಲ್ಲ ಪ್ರಶ್ನೆ ಇತ್ತು. ನಮ್ಮ ಗೌರಿ ಹೆಬ್ಬಾರ್ ಮ್ಯಾಮು ಅದರಲ್ಲೊಬ್ಬರು ಕ್ವೆಶನ್ಸ್ ಕೇಳ್ತಿದ್ರು. ನೀವು ಎಲ್ಲಾದರೂ ಬೈ ಮಾಡಿ, ಆಯುರ್ವೇದ ಆದರೂ ಪರವಾಗಿಲ್ಲ, ಇಲ್ಲಾದರೂ ಪರವಾಗಿಲ್ಲ, ಎಲ್ಲನೂ ಒಂದೇ ಇರುತ್ತೆ ಆಯಿತಾ. ಅದು ಐರನ್ ತವದಲ್ಲಿ ಅಥವಾ ಇದರಲ್ಲಿ ಶುದ್ಧೀಕರಣ ಮಾಡಬೇಕು. ಸೊ ನೋಡಿ, ಸೊ ಐರನ್ ತವದಲ್ಲಿ ಶುದ್ಧೀಕರಣ ಮಾಡಬೇಕು. ಅದು ನಾನು ಸ್ಟಾರ್ಟಿಂಗಲ್ಲಿ ಐರನ್ ತವದಲ್ಲಿ ಮಾಡಿದಾಗ ಸುಮಾರಷ್ಟು ನನ್ನ ಸಬ್ಸ್ಕ್ರೈಬರ್ಸು ಇಲ್ಲ ಹೇಮಾ ತುಂಬ ಕಷ್ಟ ಆಗುತ್ತೆ ಐರನ್ ತವ, ನಮ್ಮ ಮನೇಲಿಲ್ಲ ಹಾಗೆ ಹಿಂಗೆ ಅಂತ. ಸೊ ನಾನ್ ಸ್ಟಿಕ್ಕಲ್ಲೂ ಮಾಡಿ ತೋರಿಸಿದ್ದೀನಿ ಇವತ್ತು. ಸೊ ನೋಡಿ, ಸ್ಟೆಪ್ ಬೈ ಸ್ಟೆಪ್ ನೋಡಿ, ಅದು ನೀರಾಗಿ ಎಲ್ಲೂ ಹೋಗಲ್ಲ, ಅದು ನೀರಾಗಿ ಮತ್ತೆ ಅದು ಸಾಲಿಡಾಗಿ ಬರುತ್ತೆ. ಅದು ನೀವು ಸ್ವಲ್ಪ ಏನಂತೀವಿ ಕೆರಿಬೇಕು, ಓಕೆನಾ. ಇದು ಕ್ಲಿಯರ್ ಮಾಡಿದ್ದೀನಿ. ಅಕಸ್ಮಾತ್ ನೀವು ಆಯುರ್ವೇದದಲ್ಲೇ ಬೈ ಮಾಡೋಂಗಿದ್ರೆ ನಾನೇನು ಸಜೆಸ್ಟ್ ಮಾಡ್ಬೋದು ಅಂದರೆ, ಒಂದ್ಸಲ ಅದನ್ನು ನೀಟಾಗಿ ತೊಳೆದುಬಿಟ್ಟು, ಕುಡಿಯೋ ನೀರಲ್ಲಿ ತೊಳೆದ್ಬಿಟ್ಟು ಚೆನ್ನಾಗಿ ಅದನ್ನು ಡ್ರೈ ಮಾಡಿ ಒಂದಿನ ಇಟ್ಬಿಡಿ. ಒಂದು ಟವಲ್ ಗಿವಲಲ್ಲಿ ನೀಟಾಗಿ ಒರೆಸಿ ಇಟ್ಬಿಟ್ಟು ಆಮೇಲೆ ಯೂಸ್ ಮಾಡಿ. ಅಕಸ್ಮಾತ್ ನಿಮ್ಗೆ ಶುದ್ಧೀಕರಣ ಮಾಡೋಕ್ಕೆ ಬರಲೇ ಇಲ್ಲ ಅಂದಾಗ ಅದನ್ನು ಮಾಡಬೇಕು. ಯಾಕಂದರೆ ಯೂಶ್ವಲಿ ಈ ಕಲ್ಲೇನಾಗುತ್ತೋ ಅದು ಎಲ್ಲೆಲ್ಲೋ ಹಾಕಿರ್ತಾರೆ. ಇದು ಎಷ್ಟು ರಾಮಬಾಣ ಅಂದರೆ ಪಿಗ್ಮೆಂಟೇಷನ್ ಹೋಗುತ್ತೆ, ಸ್ಕಿನ್ ಡಲ್ನೆಸ್ ಹೋಗುತ್ತೆ, ಬ್ರೈಟ್ನಿಂಗ್ ಆಗುತ್ತೆ ಸ್ಕಿನ್. ನಾನೇ ಎಕ್ಸಾಂಪಲ್, ಇಷ್ಟಕ್ಕೂ ನಾನು ಏನೇನು ಹೇಳ್ತೀನಿ ನಾನೇ ಎಕ್ಸಾಂಪಲು. ಆಮೇಲೆ ಕ್ಲಿಯರ್ ಸ್ಕಿನ್ ಆಗುತ್ತೆ ನೋಡಿ. ನಾನೇನು ಏನೂ ಅಪ್ಲೈ ಮಾಡಿಲ್ಲ. ಸೊ ಪಿಂಪಲ್ಸ್ ಹೋಗುತ್ತೆ, ಆಯಿಲ್ ಎಕ್ಸಸ್ ಆಯಿಲ್ನ ರಿಮೂವ್ ಮಾಡುತ್ತೆ. ಇಷ್ಟೆಲ್ಲ ಬೆನಿಫಿಟ್ ಇದೆ ಇದರಲ್ಲಿ. ಸೊ ಅದಕ್ಕೆ ನಾನು ಶುದ್ಧೀಕರಣ ಶುದ್ಧೀಕರಣ ಅನ್ನೋದು ಆ್ಯಕ್ಚುಲಿ ಆಯುರ್ವೇದದ ಪ್ರಕಾರ ಇದು ಶುದ್ಧೀಕರಣ ಮಾಡಲೇಬೇಕು. ಇವತ್ತಿನ ವೀಡಿಯೋ ನೋಡಿ ಯಾವ ರೀತಿ ಶುದ್ಧೀಕರಣ ಮಾಡಬೇಕು ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ಕೊಟ್ಟಿದ್ದೀನಿ. ಸೊ ನೀವು ಎಷ್ಟಾದರೂ ಒಂದು 1/4 kg ಅರ್ಧ kg ಎಷ್ಟು ಮಾಡಿಟ್ಕೊಳ್ಳಿ. ಇದು ಆಗಲಿಲ್ಲ ಅಂದಿದ್ದ ಪಕ್ಷದಲ್ಲಿ ನಾ ಹೇಳಿದ್ದು ತೊಗೊಂಬನ್ನಿ. ನಮ್ಮ ಆಯುರ್ವೇದದಲ್ಲೇ ಬೈ ಮಾಡಿದ್ರೆ ತೊಳೆದು ಡ್ರೈ ಮಾಡಿ ಇಟ್ಬಿಡಿ ಆಯಿತಾ. ಒಂದು ಟವಲಲ್ಲಿ ಒರೆಸಿಟ್ಬಿಡಿ ನೈಟು, ಒಂದು ಸೇಫರ್ ಜಾಗದಲ್ಲಿ, ಏನು ಅಂದರೆ ಈ ಜಿರಳೆ ಗಿರ್ಲೆ ಓಡಾಡಬಾರ್ದು, ಒಂದು ಬಾಕ್ಸಲ್ಲಿ ಹಾಕಿಟ್ಬಿಡಿ. ಮಾರನೇ ದಿನ ಅದನ್ನು ಉಪಯೋಗಿಸ್ಕೊಳ್ಳಿ. ಪ್ಯಾಚ್ ಟೆಸ್ಟ್ ಮಾಡಿರಬೇಕು, ಹೇಳಿದ್ದೀನಿ. ಪ್ಯಾಚ್ ಟೆಸ್ಟ್ ಗೊತ್ತಿದೆಯಲ್ಲ, ಸೊ ಅದನ್ನು ಮಾಡಿ ನಾನು ಯಾವ ರೀತಿ ನಿಮಗೆ ಬೇಕೋ ಅದನ್ನ ಹೇಳಿದ್ದೀನಿ. ಪಿಗ್ಮೆಂಟೇಷನ್ ಯೂಸ್ ಮಾಡಿ. ಇವತ್ತಿನ ವೀಡಿಯೋಲಿ ನಾನು ಕ್ಲಿಯರಾಗಿ ಹೇಳಿದ್ದೀನಿ ಯಾವ ರೀತಿ ಮಾಡಬೇಕು ಶುದ್ಧೀಕರಣ, ಯಾವ ರೀತಿ ಇದನ್ನು ಮಾಡಬೇಕು ಅಂತ. ಒಂದು ಸಲ ನೋಡ್ಕೊಂಡು ಓಕೆನಾ. ಫ್ರೆಂಡ್ಸ್, ಸುಮಾರು ಜನದ್ದು ರಿಕ್ವೆಸ್ಟೆಡ್ ವೀಡಿಯೋ ಇವತ್ತಿನ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಓಕೆನಾ. ನೋಡಿ, ಇದು ಶುದ್ಧೀಕರಣ ಮಾಡ್ಕೊಂಡಿರೋ ಆಲಮ್ ಪುಡಿ ಫಿಟ್ಕರಿ ಆಯಿತಾ, ಹುರುಳಿಕಲ್ಲು. ಈಗ ನೋಡಿ, ಇದನ್ನು ನಾನು ತರಿಸ್ಕೊಂಡಿರೋದು ಆಯಿತಾ. ಇವಾಗ ಕೆಲವರು ಕೇಳ್ತಿದ್ದಾರೆ ಹೇಗೆ ಶುದ್ಧೀಕರಣ ಮಾಡೋದು ಅಂತ. ಸೊ ನೋಡಿ, ಪುಟಾಣಿಗೆ ಹಾಕ್ಕೊಳ್ತಾ ಇದ್ದೀನಿ, ಇನ್ನೂ ಸ್ವಲ್ಪ ತಗೊಳ್ತೀನಿ. ನೀವು ಎಲ್ಲಿಂದಾದರೂ ಬೈ ಮಾಡ್ಬೋದು, ನಮ್ಮ ಆಯುರ್ವೇದ ಅವ್ರದ್ದಿದ್ದರೆ ಅಲ್ಲಿಂದನೂ ಬೈ ಮಾಡಿ, ತೊಂದರೆ ಇಲ್ಲ. ನೋಡಿ, ಇದನ್ನು ಸ್ವಲ್ಪ ಬ್ರೇಕ್ ಮಾಡ್ಕೊಳ್ತೀನಿ, ಪುಡಿ ಮಾಡಿ. ಓಕೆ, ಸಾಕು ನನಗಷ್ಟೇ ಪುಡಿಯಾಗಿರೋದು. ಈಗ ಏನು ಮಾಡಬೇಕು ಅಂತ ಹೇಳ್ತೀನಿ ಬನ್ನಿ. ನೋಡಿ, ಅದನ್ನು ಹಾಕ್ಕೊಂಡಿದ್ದೀನಿ. ಇದು ಕಂಪ್ಲೀಟ್ ಮೆಲ್ಟ್ ಆಗಬೇಕು, ಮೆಲ್ಟ್ ಆಗುತ್ತೆ. ಓಕೆನಾ? ಸಿಮ್ಮಲ್ಲೇ ಇರಲಿ. ನೋಡಿ, ಕರಗ್ತಾ ಇದೆ, ಕರಗಲಿ ಆಯಿತಾ. ನಾನು ಇವಾಗ ಸ್ಟವ್ ಆಫ್ ಮಾಡ್ತೀನಿ. ಸ್ಟವ್ ಆಫ್ ಮಾಡಿಬಿಟ್ಟೆ ಕಂಪ್ಲೀಟಾಗಿ, ಕರಗಲಿ. ನೋಡಿ, ಆರ್ತಾ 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 ಅದು ಬಿಟ್ಕೊಂಡು ಬರ್ತಾ ಇದೆ. ನಾನು ಇದನ್ನು ಕರಗಿಸಿಲ್ಲ, ಓಕೆನಾ? ಅದು ಶಾಖಕ್ಕೆ ಕರ್ಕೊಳ್ಳುತ್ತೆ. ನೋಡಿ, ನೀವು ಐರನ್ ತವದಲ್ಲಿ ಮಾಡಿದಾಗ, ಫಸ್ಟು ನಾನು ಐರನ್ ತವದಲ್ಲಿ ಮಾಡಿದಾಗ ಅಂಟ್ಕೊಂಡು ಅಂಟ್ಕೊಂಡು ಹೋಯಿತು. ಸೊ ಅದಕ್ಕೆ ನಮ್ಮ ನೋಡಿ ಹೆಂಗೆ ಬರ್ತಿದೆ ಅಂತ ನೋಡಿ. ಸೊ ಇದು ಆರಿದ ಮೇಲೆ ಕಾಣ್ತಿದೆಯಾ ನಿಮಗೆ? ನೋಡಿ, ಇಲ್ಲೆಲ್ಲ ಅಂಟಿಸ್ತಾ ಇದ್ದೀನಿ ನಾನು. ನೋಡಿ, ಕಾಣ್ತಿದೆಯಾ? ಆರಿದ ಮೇಲೆ ನಿಮಗೆ ಈ ಪ್ರೊಸೀಜರಲ್ಲಿ ಬರುತ್ತೆ. ಸೊ ನಾನು ಅದಕ್ಕೆ ಕುಟ್ಟಿ ಪುಡಿ ಮಾಡೋಕ್ಕೆ ನಾನು ಹೇಳೋದು, ಯಾಕಂದರೆ ಸ್ಟಾರ್ಟಿಂಗೇ ಮಾಡ್ಕೊಂಬಿಟ್ರೆ ನಮ್ಗೆ ಆಮೇಲೆ ಮಾಡೋ ನೆಸೆಸಿಟಿ ಇರೋಲ್ಲ. ಓಕೆ, ಸುಮ್ಮನೆ ಕುಟಾಣಿಲಿ ನೋಡಿ ಹೆಂಗೆ ರೆಡಿ ಆಗ್ತಿದೆ. ಸೈಡಲ್ಲಿರೋದು ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಒಂದೆರಡು ನಿಮಿಷ ಇದನ್ನು ಕೆರ್ಕೊಂಬಿಡ್ತೀನಿ, ಇಲ್ಲಾಂದರೆ ಗಟ್ಟಿಯಾಗೋಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಅದು ಬಿಸಿ ಇರುವಾಗಲೇ ತಕ್ಕೊಂಬಿಡ್ಬೇಕು, ಫೈನ್. ಆಮೇಲೆ ಇದು ಆರಿದ್ಮೇಲೆ ಒಂದು ಕುಟಾಣಿ ಅಥವಾ ಮಿಕ್ಸಿ ಜಾರಲ್ಲಿ ಇದು ಆರಿದ್ಮೇಲೆ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೊಳ್ಳಿ, ಫೈನ್ ಆಯಿತಾ ಫ್ರೆಂಡ್ಸ್. ಇಲ್ಲೊಂದು ಕಾಲು ಚಮಚದಷ್ಟು ನಾನು ವನಶ್ರೀ ಅಥವಾ ನಿರ್ಮಲ್ ಅವ್ರ ಬ್ರ್ಯಾಂಡ್ದು ಅರಿಶಿನ ತೊಗೊಂಡಿದ್ದೀನಿ, ರೋಸ್ ಪೆಟಲ್ಸ್ ಪೌಡರ್ ಮತ್ತು ಒಂದು ಕಾಲು ಚಮಚದಷ್ಟು ವೈಟ್ ಟರ್ಮರಿಕ್ ತೊಗೊಂಡಿದ್ದೀನಿ. ಸೊ ಇಲ್ಲಿ ನಾನು ಯೂಸ್ ಮಾಡೋದು ಕಸ್ತೂರಿ ಅರಿಶಿನ ಮತ್ತು rose petals powder, white turmeric, 2 pinch ಶುದ್ಧೀಕರಣ ಆಗಿರೋ ನಮ್ಮ ಆಲಮ್ ತೊಗೊಂಡಿದ್ದೀನಿ. ಇದಿಷ್ಟು ಮಿಕ್ಸ್ ಮಾಡ್ಕೊಳ್ತೀನಿ. ಓಕೆ, ಇದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ, ಕುಡಿಯೋ ನೀರು, ಫಿಲ್ಟ್ರ್ ವಾಟ್ರ್. ನೀವು ಬೇಕಾದರೆ ರೋಸ್ ವಾಟ್ರ್ ಸಹ ಹಾಕ್ಕೊಳ್ಬೋದು. ಇದೊಂದು ಪೇಸ್ಟ್ ಮಾಡ್ಕೊಳ್ತೀನಿ. ಇದೊಂದು 5 ಮಿನಿಟ್ಸ್ ರೆಸ್ಟ್ ಮಾಡಲಿ. ಓಕೆ, ನಾವು ಆಲಮ್ ಹಾಕಿದ್ದೀವಿ. ಓಕೆ, ಆಮೇಲೆ ಇವತ್ತಿನ ವೀಡಿಯೋಗೆ ಹೋಗಿ ನೋಡಿದ್ರಲ್ಲ, ಈಗ ಪ್ಯಾಕ್ನ ಅಪ್ಲೈ ಮಾಡ್ತಿದ್ದೀನಿ. ಒಂದು 5 ನಿಮಿಷ ಈ ಪ್ಯಾಕ್ನ ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ದೆ. ಫೈನ್. ಸೊ ಇದರಲ್ಲಿ ಆಲಮ್ ಇದೆ, ರೋಸ್ ಪೆಟಲ್ಸ್ ಇದೆ, ವೈಟ್ ಟರ್ಮರಿಕ್ ಇದೆ, ಮತ್ತು ಕಸ್ತೂರಿ ಅರಿಶಿನ ಇದೆ. ಎಲ್ಲ ಪ್ರಮಾಣ ನೋಡ್ಕೊಳ್ಳಿ ಫ್ರೆಂಡ್ಸ್, ಮತ್ತು ನಾನು ಕಲಸಿರೋ ರೀತಿನೂ ನೋಡ್ಕೊಳ್ಳಿ. ಓಕೆ, ಡ್ರೈ ಸ್ಕಿನ್ ಇರೋರು ವಾರಕ್ಕೆ 2 ದಿನ ಪ್ಯಾಚ್ ಟೆಸ್ಟ್ ಆದಮೇಲೆ, ಆಯಿಲಿ ಸ್ಕಿನ್ ಇರೋರು ವಾರಕ್ಕೆ 3 ದಿನ. ನಿಮ್ಮ ಸ್ಕಿನ್ನು ಬೆಸ್ಟ್ ಆ್ಯಂಡ್ ಬೆಟರ್ ಆಗುತ್ತೆ ಒಂದೇ ವಾರದಲ್ಲಿ ಅಥವಾ 2 ವಾರದಲ್ಲಿ. ಆವಾಗ ನೀವು ಕಮ್ಮಿ ಮಾಡ್ಕೊಳ್ತಾ ಬರಬೇಕು ಪ್ರಮಾಣನ ಇದನ್ನು. ಸೊ ಇದು ಒಂದು 8 ನಿಮಿಷ ಅಲ್ಲಿ ಕಣ್ ಕೆಳಗೆ ಹಾಕಬೇಡಿ. ರೋಸ್ ಪೆಟಲ್ಸು ನಮಗೆ ಮಾಯಿಶ್ಚರೈಸರ್ ಕೊಡುತ್ತೆ. ಓಕೆ, ವೈಟ್ ಟರ್ಮರಿಕ್ಕು ಬ್ಲೀಚಿಂಗ್ ಮಾಡುತ್ತೆ, ಆಯಿತಾ? ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಆಲಮು ಹೇಳೋದೇ ಬೇಡ, ಆಯಿತಾ? ಅದು ಗ್ಲೋ, ಶೈನಿಂಗು, ವೈಟ್ನಿಂಗು ಪ್ರತಿಯೊಂದು. ಕಸ್ತೂರಿ ಅರಿಶಿನ ಬ್ರೈಟ್ನಿಂಗ್ ಮಾಡುತ್ತೆ, ಒಳ್ಳೆ ಗ್ಲೋ ಕೊಡುತ್ತೆ ಸ್ಕಿನ್ಗೆ. ಸೊ ಓಕೆ, ಇದು ಸುಮಾರು ಒಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, 8 ನಿಮಿಷ ಆಯಿತು. ಆಮೇಲೆ ಇನ್ನೊಂದು ವಿಷಯ, ಯಾರಿಗಾದ್ರೂ ಚಾಕೋಲ್ ಬೇಕಂದರೆ ಬೈ ಮಾಡಿ. ನೋಡಿ, ಇದು ಚಾಕೋಲು ಈಗಾಗಲೇ ಖಾಲಿಯಾಗಿದೆ. ನಾನು ತೋರಿಸಿದೆ ಅನ್ಸುತ್ತೆ ಇದರಲ್ಲಿ ಒಂದು ಫೇಸ್ ಇದು. ಇದರಲ್ಲೇ ನಾನು ಡೈಲಿ ನಮ್ಮ ಮನೇಲಿ ಎಲ್ಲರೂ ಹಲ್ಲುಜ್ಜೋದು, ಈಗಾಗಲೇ ಖಾಲಿ ಆಗಿ ಕೂತಿದೆ. ಸೊ ಮತ್ತೆ ಬೈ ಮಾಡಬೇಕು. ಅದೇ ನಾನು ಹೇಳೋಣ ಹೇಳೋಣ ಅಂತಿದ್ದೆ. ಸೊ ಅಲ್ಲಿಗೂ ನೀವು ಯೂಸ್ ಮಾಡ್ಬೋದು. ಇದು ಅವ್ರಿಗೆ ಸ್ಟೈನ್ ಆಗಿರುತ್ತೆ ನೋಡಿ, ಅದೆಲ್ಲ ರಿಮೂವ್ ಆಗುತ್ತೆ. ನಾನು ಇದನ್ನು ವೀಡಿಯೋ ಮಾಡೋಣ ಮಾಡೋಣ ಅಂದ್ಕೊಳ್ತೀನಿ, ನಂಗೆ ಟೈಮೇ ಸಿಕ್ಕಿಲ್ಲ. ಸೊ ನಮ್ಮ ಆಯುರ್ವೇದ ಅವ್ರದ್ದೇ ಚಾಕೋಲ್ ಇದೆ, ಅದು ಮುಖಕ್ಕೆ ಅಪ್ಲೈ ಮಾಡೋಕ್ಕೂ ಚೆನ್ನಾಗಿದೆ ಆ್ಯಕ್ಟಿವ್ ಚಾಕೋಲು. ನಾವು ಇದನ್ನು ಹಲ್ಲಲ್ಲೂ ತಿಕ್ತೀವಿ ಇದನ್ನು, ಆಯಿತಾ? ಸೊ ತುಂಬ ಚೆನ್ನಾಗಿ ನೋಡಿ, ಆಲ್ಮೋಸ್ಟ್ ಖಾಲಿಯಾಗಿದೆ ನಂದು. ಸೊ ನಮ್ಮ ಮನೇಲಿ ಪ್ರತಿಯೊಬ್ಬರು ಇದನ್ನು ಯೂಸ್ ಮಾಡ್ತೀವಿ. ಬಟ್ ಚಿಕ್ಕ ಮಕ್ಳಿಗೆಲ್ಲ ಕೊಡುವಾಗ ಸ್ವಲ್ಪ ನೋಡ್ಕೊಂಡು ಇದು ಮಾಡಿ. ಈ ಥರ ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ನೀವು ಎಷ್ಟು ದಿನ ಬೇಕಾದ್ರೂ ಯೂಸ್ ಮಾಡ್ಬೋದು. ಬಟ್ ಅದು ಎಷ್ಟು ದಿನ ಆಗಲ್ಲ, 10ರಿಂದ 12 ದಿನ ಅಷ್ಟೇ, 4 ದಿನ ಯೂಸ್ ಮಾಡಿದ್ರೆ. ಸೊ ಎಸ್ಪೆಷಲಿ ರಾತ್ರಿ ಮಲ್ಗೋಕ್ಕೆ ಮುಂಚೆ ಹಲ್ಲುಜ್ಬಿಟ್ಟು ಮಲ್ಕೊಳ್ಳೋದು ಬೆಳಗ್ಗೆ ಹೊತ್ತು ತುಂಬ ಮುಖ್ಯ, ಆಯಿತಾ? ಸುಮಾರು ಇದು 8 ನಿಮಿಷ ಆಗಿದೆ. ಸೊ ನೋಡಿ ಯಾವ ರೀತಿ ಇದೆ ಗ್ಲೋ ಅಂತ ನಿಮ್ಗೆ ಕಾಣ್ತಿರ್ಬೋದು. ನಾನು ಬರೀ ಒಂದು ಸೈಡಲ್ಲಿ ನಿಮಗೆ ಪ್ಯಾಕ್ ತೆಗೆದು ತೋರಿಸ್ತೀನಿ, ಕ್ಲಾರಿಟಿ ಆಫ್ ಸ್ಕಿನ್ ಯಾವ ರೀತಿ ಆಗುತ್ತೆ ಅಂತ. ನೋಡಿ, ಸೊ ನೀಟಾಗಿ ವೈಪ್ ಮಾಡ್ಕೊಂಬಿಡಿ. ಆಲಮ್ನ ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಸಹ ಯೂಸ್ ಮಾಡ್ಬೋದು. ಇದೆಲ್ಲ ಪ್ಯಾಚ್ ಟೆಸ್ಟ್ ಆಗಬೇಕು ಫ್ರೆಂಡ್ಸ್, ಯಾವುದು ಡೈರೆಕ್ಟಾಗಿ ಯೂಸ್ ಮಾಡಬೇಡಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ.
ಒಂದ್ಸಲ ಝೂಮ್ ಮಾಡಿ ತೋರಿಸ್ತೀನಿ. ಸ್ಕಿನ್ ಕ್ಲಾರಿಟಿ ನೋಡಿ. ಒಂದ್ಸಲ ಫೇಸ್ ವಾಶ್ ಮಾಡಿಬಿಡ್ತೀನಿ ನೋಡಿ. ನಾ ಹೇಳ್ದಂಗೆ ಅದು ನಿಮ್ಗೆ ಹಾಗೆ ಬರಬೇಕು. ಪಿಂಪಲ್ಸ್ ಇದ್ದರೆ ಪಿಂಪಲ್ಸ್ ಸುತ್ತ ಬಿಟ್ಬಿಟ್ಟು ಪಕ್ಕದಲ್ಲಿ ಮಾಡ್ಕೊಳ್ಳಿ, ಫೈನ್. ಸೊ ಧಾರಾಳವಾಗಿ ಹೇರ್ ಡೈದು ಉಪಯೋಗಿಸ್ಕೊಳ್ಳಿ. ನಾ ಹೇಳಿದ್ದೀನಿ ಏನೇನು ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ದಾರೆ ಅವರು ಅಂತ, ಓಕೆನಾ? ಗ್ಲೋ ಯಾವ ರೀತಿ ಇದೆ ನೋಡಿ. ಸೊ ಈ ಆಲಮ್ದು ಏನಂತೀವಿ, instant glow, but for ಎಲ್ಲ ಲಾಂಗ್ ಟೈಮ್ ಇರುತ್ತೆ, ಆಯಿತಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಶುದ್ಧೀಕರಣದ ಡೀಟೇಲಾಗಿ ನಾನು ವೀಡಿಯೋ ಮಾಡಿ ತೋರಿಸಿದ್ದೀನಿ. ಇನ್ನೇನಾದ್ರು ನಿಮ್ಗೆ ಡೌಟ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್. ಆಯಿತು, ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗ್ಬರಲ್ಲ. Thank you for watching.